vishnuvardhan ನಂತರ ಯಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಪತ್ರಿಕೆಯವರು ಹೈಪ್ನಲ್ಲಿದ್ದರು. rajinikanth ಆದಮೇಲೆ ಯಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಅಲ್ಲಿ ಕಾಯ್ತಾಯಿದ್ರು.
ಹ್ಮ್.
ಭಾಗ್ಯರಾಜ, ವಾಲಿ ಅಂತ ಐದಾರು ಜನ ಯಾರಾದ್ರೂ ಹೆಸರು ಹೇಳಿದ್ರು ನನಗೆ.
ಹ್ಮ್.
ನಾನು ಎಲ್ಲ ಸೇರಿಕೊಂಡು ವುಡ್ಲ್ಯಾಂಡ್ಸಲ್ಲಿ ರೂಮ್ ಹಾಕ್ಕೊಂಡು ಅಲ್ಲಿ ಚಿರಂಜೀವಿನ ಇಂಟ್ರೊಡ್ಯೂಸ್ ಮಾಡಿದ್ರು ಅಂಬರೀಷ್ ಜಾಗಕ್ಕೆ.
ಹ್ಮ್.
ಕ್ಯಾಮ್ರಾ ಕಟ್ಟೆ ಆಗಲಿಲ್ಲ, ಎಷ್ಟೋ ಸೀನ್ಗಳು ಮುಗಿದ್ರು ಟರ್ರ ಅಂತ ಓಡ್ತಾ ಇದೆ.
ಹ್ಮ್.
ಕೊನೆ ನಾವು ಒಳಗಡೆ ಹೋಗ್ಬೇಕಾದ್ರೆ 5-5 6-6 ಜನ ತಳ್ತಿದ್ರು ಒಳಗೆ. ಒಬ್ಬೊಬ್ಬರಿಗೆ ಇಂಟರ್ವ್ಯೂ ಮಾಡಬೇಕಾಗಿತ್ತು ಅವರು.
ಹೌದು.
ಅಂತಂದರೆ ನಾನು ಡೈಲಾಗ್ ಗಿಲಾಗೆಲ್ಲ ರೆಡಿ ಮಾಡ್ಕೊಂಡು ನಾಟಕದ್ದೆಲ್ಲ ತೊಗೊಂಡೋಗಿದ್ದೆ.
ಹ್ಮ್.
ಅದರಲ್ಲೂ ಚಕ್ಕಂತ ಅವ್ರಿಗೇನೋ ಬಂತು, ಅಷ್ಟೇ ದತ್ತು ನೋಡೋ ಆ ಹುಡುಗನ ಅಡ್ರೆಸ್ ತಗೋಪ್ಪ, ಹಾಂ ನೆಕ್ಸ್ಟ್ ಅಂದರು. ತಿರ್ಗಾ ನನಗೆ ಹೋಗೋಕ್ಕೆ ಆಗಲಿಲ್ಲ, ಆ ಪಿಕ್ಚರ್ಗೆ ಹೋಗೋಕ್ಕೆ ಆಗಲಿಲ್ಲ.
ಹೌದು ಸರ್.
ಹೌದು, ಯಾಕಂದರೆ ಬಬ್ಬರ ಒಂದು ಕ್ಲಾಸ್ ಶುರು ಆಯಿತು, ಇದು ಇಲ್ಲಿ ಶುರು ಆಯಿತು. ಫಲಿತಾಂಶ ಜೈ ಜಗದೀಶ್ ಬಂದರು ಅಲ್ಲಿ.
ಹ್ಮ್. ಹಾಂ.
ಅದು ಹೇಗಿತ್ತು ಅಂದರೆ, ಪುಟ್ಟಣ್ಣವ್ರದ್ದು ಯಾಕೆ ಅಷ್ಟೊಂದಲ್ಲಿ ಇತ್ತು ಅಂದರೆ, vishnuvardhan ನಂತರ ಯಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಪತ್ರಿಕೆಯವರು ಹೈಪ್ನಲ್ಲಿದ್ದರು. ಪತ್ರಿಕೆಯವರು ಕಾಯ್ತಾಯಿದ್ರು, ಪುಟ್ಟಣ್ಣವ್ರು ನೆಕ್ಸ್ಟ್ ಹೀರೋ ಯಾರು ಇರ್ತಾರೆ.
ಹ್ಮ್.
vishnuvardhan ಒಂದು ಬಿರುಗಾಳಿ ಆಗಿ ಬಂದ್ರಲ್ಲ ಆಗ.
ಹೌದು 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 ಹೌದು.
ರಾಜ್ಕುಮಾರ್ಗೆ ಪ್ಯಾರಲಲ್ ಆಗಿ ಇನ್ನೊಂದು ಬೇಕಲ್ಲ social.
Correct correct.
Rajkumar is branded for ಎಲ್ಲ ಇದು. ಅದ್ರ ನಂತರ ಇನ್ಯಾರು ಇನ್ನೊಬ್ಬ ನಂಬರ್ 2, ಆ ಥರದ್ದೆಲ್ಲ ಒಂದು ಇದು ನಮಗೂ ಅದೆಲ್ಲ ಆ ಬಿಸ್ನೆಸ್ಸಲ್ಲಿ ನಮ್ಗೆ ಗೊತ್ತಿಲ್ಲ.
ಹಾಗೆ ಬಂದವರು. ಕರೆಕ್ಟ್.
ಬಟ್ ಈ ಥರ ಒಂಥರ ಇಮೇಜು ಏನೋ ಒಂದು ಇದೆಯಲ್ಲ ಒಳಗೆ.
ಖಂಡಿತ. ಅಣ್ಣವರೊಬ್ಬರನ್ನ ಹೊರತುಪಡಿಸಿದ್ರೆ ಅವ್ರು ಇಡೀ ಸಿನಿಮಾಗಳಲ್ಲಿ ನಟಿಸಿರೋರೆಲ್ಲ ಹೊಸಬ್ರೆ, ಫಸ್ಟ್ ಟೈಮರ್ಸ್.
ಯಾರನ್ನೇ ಆದ್ರೂ ಅವರು ಸಣ್ಣ ಪಾತ್ರ ಕೂಡ ಕನ್ನಡಿಗರ ಮನಸ್ಸಲ್ಲಿ ಇರುವಂಗೆ ಮಾಡೋರು.
ಹೌದು,
ಯಾಕೆಂದರೆ ಅಲ್ಲಿ ಸೆಲ್ಫ್ ಬೋಸ್ಟಿಂಗ್ ಅನ್ನೋದು ಏನೂ ಇಲ್ಲ. ಈಗಿನ ಥರ ಮೊಬೈಲ್ಗಳು ಅಥವಾ ದುಡ್ಡು ಕೊಟ್ಟು ಪಬ್ಲಿಸಿಟಿ ಮಾಡಿಸ್ಕೊಳ್ಳೋದೆಲ್ಲ ಏನೂ ನಡೀತಿರ್ಲಿಲ್ಲ ಆಗ.
ನಿಜ.
ಯಾರೋ ಪತ್ರಿಕಾಕರ್ತರು ಯೋಗ್ಯತೆಯನ್ನು ಬರೆದ್ರೆ, 4 ಸಾಲು ಬರೆದ್ರೆ ಅವನು ಪತ್ರಿಕೆಯಲ್ಲಿ ಫೋಟೋ ಬರೋದು ಒಂದು, ಇದ್ರ ಬರ್ತೂ ಇರಲಿಲ್ಲ ಅಂತ.
ಹ್ಮ್.
ಪುಟ್ಟಣ್ಣವ್ರ ಜೊತೆಗೆ ನಮ್ಮ ಆ ಥರ ಒಂದು ಬಿಸಿ ಇದ್ದಾಗಲೇ
ಹ್ಮ್.
ಆಸೆ ಸ್ವಾಭಾವಿಕ ಎಲ್ರಿಗೂ ಪುಟ್ಟಣ್ಣ ಜೊತೆ ಮಾಡಬೇಕು ಅಂತ.
Correct correct correct.
ಅದೇ ಥರ rajinikanth ಆದಮೇಲೆ ಯಾರನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಅಂತ ಅಲ್ಲಿ ಕಾಯ್ತಾಯಿದ್ರು, Balachandra ಕಾಯ್ತಾಯಿದ್ರು.
Balachandar, K Balachander
ದೊಡ್ಡ ಗ್ರೇಟ್ ನೇಮ್ ಅದು ದಕ್ಷಿಣ ಭಾರತದಲ್ಲಿ. ಆ ಬಾಲಚಂದರು ರಂಗನಾಯಕಿ ನೋಡ್ಬಿಟ್ಟು ನಾನು ಕರೆದ್ರು, ಬೆಂಕಿಯಲ್ಲಿ ಅರಳಿದು ಪಿಕ್ಚರ್ಗೆ ಹುಡುಗಿಸಿದ್ರು.
ಪಿಕ್ಚರ್ಗೆ. ಹ್ಮ್.
ಅದ ಪೈಯ ಕೂಡಿಟ್ಟುವಂಗ ಅಂದರು.
ಹ್ಮ್
ಅಂದರೆ ಗೌರವ ಅವರಿಗೆ, ಪುಟ್ಟಣ್ಣ ಮೇಲೆ ತುಂಬ ಗೌರವ ಬಾಲಚಂದ್ರಿಗೆ.
ಹ್ಮ್.
ಯಾಕೆಂದರೆ ಬಾಲಚಂದ್ರ ನನ್ನ ಕತೆ ಹೇಳೋರು. ನಾನು ಆ ಪಿಕ್ಚರ್ ಅವ್ರದ್ದೊಂದು ತಮಿಳ್ ಪಿಕ್ಚರ್ಗೆ ಹೋದೆ ನಾನು, ಕರೆದ್ರು.
ಹ್ಮ್ ಹ್ಮ್ ಹ್ಮ್.
ಭಾಗ್ಯರಾಜ, ವಾಲಿ ಅಂತ ಐದಾರು ಜನ ಯಾರಾದ್ರೂ ಹೆಸರು ಹೇಳಿದ್ರು ನನಗೆ.
ಹ್ಮ್.
ನಾನು ಎಲ್ಲ ಸೇರಿಕೊಂಡು ವುಡ್ಲ್ಯಾಂಡ್ಸಲ್ಲಿ ರೂಮ್ ಹಾಕ್ಕೊಂಡು ಬ್ಲ್ಯಾಕ್ ಟಿಕೆಟ್ ತೊಗೊಂಡು, ಪುಟ್ಟಣ್ಣ ಪಿಕ್ಚರ್ ರಿಲೀಸ್ ಆದರೆ ಬ್ಲ್ಯಾಕ್ ಟಿಕೆಟ್ ತೊಗೊಂಡು ನಾವು 5-6 ದಿನ ಅಲ್ಲಿದ್ದು ಚರ್ಚೆ ಮಾಡಿಕೊಂಡು ಯಾವ್ದು ಬೇಕೋ ಅದನ್ನೆಲ್ಲ ತೊಗೊಂಡು ತಮಿಳಿಗೆ ಬರ್ತಿದ್ವಿ ಅಂತ.
ಹ್ಮ್.
ತಮಿಳ್ನಾಡಲ್ಲಿ ಏನು ಬೇಕಾದ್ರೆ ಇಂಟ್ರೊಡ್ಯೂಸ್ ಮಾಡ್ಬೋದಲ್ಲ ನಾವು, ಬೇರೆ ಏನು ಬೇಕೋ ಅದಂತ ಹೊಸದು ಪುಟ್ಟಣ್ಣ ಏನು ಇಂಟ್ರೊಡ್ಯೂಸ್ ಮಾಡಿದಾರೆ ಅಂತ ನೋಡೋಕೆ ಬರ್ತಿದ್ವಿ ನಾವು ವುಡ್ಲ್ಯಾಂಡ್ಸ್ ಹೋಟ್ಲಿಗೆ ಅಂತ ಹೇಳೋರು.
ಹ್ಞೂ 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 ಹ್ಞೂ
ಅಷ್ಟು ಪ್ರಭಾವ ಪುಟ್ಟಣ್ಣವ್ರ ಪ್ರಭಾವ ಅವ್ರ ಮೇಲೆ. ಅದೇ ಥರ ತೆಲುಗುನವರು, ಆ ಬಾಪು ಅಂತ ಮಹಾ ದೊಡ್ಡ ಹೆಸರು, ವಿಶ್ವನಾಥ್, ಬಾಪು ಅವರೆಲ್ಲ ಪುಟ್ಟಣ್ಣನ ಒಂದು ರೀತಿ ಅಭಿಮಾನಿಗಳೇ.
ಹೌದು.
ಅವ್ರು ಬಂದು ಅವ್ರ ಪಿಕ್ಚರ್ ತೊಗೊಂಡೋಗ್ರು.
ಹ್ಞೂ
ಪಡುವಾರಹಳ್ಳಿ ಪಾಂಡವರು ಬಾಪು ತೊಗೊಂಡೋದ್ರು.
ಹ್ಞೂ
ಅಲ್ಲಿ ಚಿರಂಜೀವಿನ ಇಂಟ್ರೊಡ್ಯೂಸ್ ಮಾಡಿದ್ರು ಅಂಬರೀಷ್ ಜಾಗಕ್ಕೆ ರೀಮೇಕಲ್ಲಿ.
ರೀಮೇಕಲ್ಲಿ. ನೀವು ಹೆಂಗೆ ಪುಟ್ಟಣ್ಣ ಅವ್ರ ಗರಡಿ ಫಸ್ಟ್ ಸಿನಿಮಾ ಮಿಸ್ ಮಾಡ್ಕೊಂಡ್ರಿ, ನೆಕ್ಸ್ಟ್ ಮತ್ತೆ ಎಲ್ಲಿ ನೋಡಿದ್ರು ಸರ್ ಅವ್ರ ತಮ್ಮನ್ನು?
ಅವರೇ ಕರೆಸಿದ್ರು ನನಗೆ ಪಡುವಾರಹಳ್ಳಿ ಪಾಂಡವರಿಗೆ.
ಹಾಂ ಹಾಂ, ಅವರೇ ಕರೆಸಿದ್ರು ಫಸ್ಟ್.
ಅದ್ರಲ್ಲಿ 5 ಜನ ಕಲಾ ಬೇಕಾಗಿತ್ತಲ್ಲ, 5 ಜನ ನನಗೊಂದು ಅವಕಾಶ ಕೊಟ್ಟಿದ್ರು.
ಹೌದು.
ಅವ್ರು ಹೇಳಿದರು, ನೀನು ಅದು ಪರವಾಗಿಲ್ಲ, ನೀನು ನೆಕ್ಸ್ಟ್ ಪಿಕ್ಚರ್ಗೆ ನೋಡೋಣ ಅಂತ ಹೇಳಿದರು.
ಹಾಂ ಹಾಂ ಹಾಂ.
ಅವರೇ ಹೇಳಿದರು. ಅಂದರೆ ಆಗಾಗ ನಾನು ಎಲ್ಲೆಲ್ಲೋ ಕಾಂಟ್ಯಾಕ್ಟ್ ಮಾಡ್ತಿದ್ದೆ, ಪ್ರಶ್ನೆ ಬೇರೆ ನೋಡ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಹೈಲ್ಯಾಂಡ್ ಹೋಟ್ಲಲ್ಲಿ ಇದ್ದೆ ನಾನು.
ಹ್ಞೂ
ಹೈಲ್ಯಾಂಡ್ ಹೋಟ್ಲಲ್ಲಿ ಅಷ್ಟೊತ್ತಿಗೆ ನಂಗೆ ಒಂದು ರೂಮ್ ಸಿಕ್ಕಿತ್ತು.
ಹ್ಞೂ
76ರಲ್ಲಿ, 77ರಲ್ಲಿ, 78ರಲ್ಲಿ, ಅಂದರೆ 78ರಲ್ಲಿ ಪಡವರಳ್ಳಿ ನಾವು ಮಾಡಿದ್ದು.
ಹ್ಞೂ 78. ಹ್ಞೂ.
ಅನುಕೂಲ ಆಯಿತು.
ಈ ಪುಟ್ಟಣ್ಣಾಜಿ ತುಂಬ ಶಾರ್ಟ್ ಟೆಂಪರ್ ಇದ್ರು ಅಂತ ಭಾಳಷ್ಟು ಜನ ಅವ್ರ ಕಥೆಗಳನ್ನ ಹೇಳಿದ್ರು. ಸೆಟ್ಟಲ್ಲಿ ಎಲ್ಲರ ಮುಂದೆ ಬೈದು ಬಿಡ್ತಿದ್ರು, ಕೆಲವರಿಗೆ ಹೊಡೆದಿದ್ದಾರೆ ಅನ್ನೋ ಕಥೆಗಳನ್ನ ಕೂಡ ಕೇಳಿದ್ದೀವಿ. ನಿಮಗೆ ಪುಟ್ಟಣ್ಣ ಅವ್ರ ಜೊತೆ ಹೆಂಗಿತ್ತು ರ್ಯಾಪು ಅಂತ ಸೆಟ್ಟಲ್ಲಿ?
ಸ್ವಾಭಾವಿಕ, ಯಾಕಂದರೆ ಅವರು ಸಿಕ್ಕಾಪಟ್ಟೆ ಪ್ರೀತಿ ಮಾಡಿಬಿಡ್ತಾರೆ ಕಲಾವಿದನ, ತುಂಬ ಹಚ್ಕೋತಾರೆ.
ಹಾಂ ಹಾಂ ಹ್ಞೂ
ಪುಟ್ಟಣ್ಣ ಕತೆ, ತನ್ನ ಕತೆ ಹೀಗೆ ಬರಬೇಕು, ಕತೆ ಹೀಗೆ ಬಂದು ಅದನ್ನು ತೋರಿಸುವಂಥ, ನಾನು ಹೇಳಿದ್ದನ್ನು ಎನ್ಹ್ಯಾನ್ಸ್ ಮಾಡೋವಂಥ ಹುಡುಗರು ಸಿಕ್ಕರೆ ಅವ್ರಿಗೆ ತುಂಬ ಖುಷಿ.
ಖುಷಿ. ಹ್ಞೂ
ಕ್ಯಾಮ್ರಾ ಸ್ಟಾರ್ಟ್ ಮಾಡಿಬಿಟ್ಟು ಬಿಟ್ಬಿಡ್ತಾರೆ ಕೆಲವು ಸಲ, ಅದೇನು ಮಾಡ್ತೀರಿ ಮಾಡಿ ಅಂತ.
ಹ್ಞೂ ಹ್ಞೂ
ಒಂದು ಸಲ ಏನಾಯಿತು, ನಾವು ಅದು ಋಣಮುಕ್ತರು ಅಂತ ಪಿಕ್ಚರಲ್ಲಿ ಮಾಸ್ಟರ್ ಹಿರಣ್ಯವರು ನಮಗೂ ಒಂದು ಸೀನ್ ಬಂದ್ಬಿಡ್ತು. ಮಾಸ್ಟರ್ ಹಿರಣ್ಯವರು ಮಾತಾಡ್ಕೊಂಡೇ ಹೋಗ್ತಾರಲ್ಲ, ಅದಕ್ಕೆ ನಾನು ಉತ್ತರ ಕೊಡ್ತಾ ಹೋಗ್ಬೇಕು.
ಹೌದು. ಹಾಂ
ಅಂದಾಜೆಲ್ಲ ಸುಮ್ಮನೆ ಹೀಗೆ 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 ಅಂತ ಹೇಳಿದರು ಮಾಸ್ಟರ್ ಹಿರಣ್ಯ. ಅದಕ್ಕೆ ನಾನು ನಾಟಕ ಕಂಪ್ನಿ ಥರನೇ ಅವ್ರಿಗೆ ಹ್ಞೂ ಅದಲ್ಲ ಅದು ಇದಲ್ಲ ಇದೊಂದು ಹೇಳ್ಕೊಂಡು ಕ್ಯಾಮ್ರಾ ಕಟ್ಟೆ ಆಗಲಿಲ್ಲ. ಎಷ್ಟೋ ಸೀನ್ಗಳು ಮುಗಿದ್ರೂ ಟರ್ ಅಂತ ಓಡ್ತಾ ಇದೆ.
ಹ್ಞೂ
ಅವ್ರು ಮಾಡ್ತಾನೆ, ಯಾಕೆ ಮಾಡ್ತಾನೆ ಇದ್ದಾನೆ. ಮಾಸ್ಟರ್ ಹಿರಣ್ಯ ಕೇಳಬೇಕಾ? ಅವ್ರು ಬೇಕಾದ್ರೆ ಇನ್ನೊಂದು ಗಂಟೆ ಬೇಕಾದ್ರೆ ನೀವು ಆನ್ ಮಾಡ್ರು, ನಾಟಕದ ಥರ ಹೇಳ್ತಾ ಹೋಗ್ತಾರೆ ಅವರು.
ಹ್ಞೂ ಮತ್ತೆ ಮಾತಾಡ್ತಾರೆ.
ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು.
ಹೌದು.
ಹೀಗೆ ಈ ಥರದ ಅವಕಾಶ ಕೊಡ್ತಾರೆ ಪುಟ್ಟಣ್ಣ. ಅವ್ರು ತುಂಬ ಪ್ರೀತಿ ಮಾಡ್ಬಿಡ್ತಾರೆ ಕಲಾವಿದರನ್ನ.
ಹ್ಞೂ ಹ್ಞೂ
ನನ್ನ ಕಲಾವಿದ ಅಂದರೆ ಅವನು ಬೈದರೂ ಸುಮ್ಮನೆ ಇರಬೇಕು, ಹೊಡೆದ್ರು ಸುಮ್ಮನೆ ಇರಬೇಕು. ಆಮೇಲೆ ಪೆಟ್ಟಾಯ್ತನ ಜಾಣ, ಬಾರ ಇಲ್ಲಿ, ಇವತ್ತು ಬಾರ, ಇದು ತುಂಬ ಚೆನ್ನಾಗಿ ಮಾಡಿದೆ ಕಣ, ನೀನು ಹೆದರ್ಕೋಬೇಡ ಅಥವಾ 10 ರೂಪಾಯಿ ಕೊಟ್ಟಿದ್ದು ನಿಮ್ಗೆ ಹೇಳಿದ್ನಲ್ಲ ಆಗ ನಾನು.
ಹಾಂ, 10 ರೂಪಾಯಿ ಕತೆ ನಮ್ಮ ಚಾನಲ್ ಅದು ನೋಡ್ಬೋದು, 10 ರೂಪಾಯಿ ಕತೆನ, 10 ರೂಪಾಯಿ ಫೋಟೋನ.
ಹಾಂ,
ಹಾಂ.
ಆ ಥರ
<laughs>
ಹಚ್ಕೋತಾರೆ ಎಲ್ಲ ಕಲಾವಿದರನ್ನು ಪ್ರೀತಿ ಮಾಡ್ತಾರೆ.
ಓಕೆ.
ಅವ್ರಿಗೇನಂದರೆ ಕಲಾವಿದರು ವೃತ್ತಿಯಾಗಿ ತಗೋಬೇಕು ಅದನ್ನ. ಭಾಳ ಆಸಕ್ತಿಯಿಂದ ಬಂದವ್ರನ್ನ ಅವರು ನನ್ನವರು ಅಂತ ಇಟ್ಕೋತಾರೆ ಅವರು. ನಾನು MLA ಆಗಬೇಕು, ನಂಗೆ ಈ ಪಿಕ್ಚರ್ ಕೊಡಿ ಸರ್, ನನ್ನ ಮುಖ ಪರಿಚಯ ಆಗಬೇಕು ಅನ್ನೋರನ್ನ ಓಡಿಸ್ತಾರೆ ಅವರು.
ಓಕೆ.
ಸರ್ ನನ್ನದು ಬ್ಲ್ಯಾಕ್ ಮನಿ ಇದೆ, ಸ್ವಲ್ಪ ಇದು ಮಾಡಬೇಕು, ಸ್ವಲ್ಪ ಅದಾಗಬೇಕು, ಅದೆಲ್ಲ ಕೇಳಲ್ಲ ಅವರು. ಆ ಥರದ್ದೇನು ಅವ್ರು ಸ್ವಲ್ಪ ಆ ಥರ ಹಿನ್ನೆಲೆ ಅವರಲ್ವಾ.
ಹ್ಞೂ ಹ್ಞೂ ಸಿನಿಮಾ ಅವ್ರಿಗಷ್ಟೇ,
ಸಿನಿಮಾ, ಕನ್ನಡ ಸಂಸ್ಕೃತಿ, ಪರಂಪರೆ, ಭಾಷೆ, ಕನ್ನಡ ಸಾಹಿತ್ಯ, ಕನ್ನಡ ಕವಿಗಳು ಅವರ ಸುತ್ತಲ್ಲೇ ಇರ್ತಾರೆ.
ಸಾಹಿತ್ಯ.
ಕನ್ನಡ ಚಿತ್ರಗೀತೆ, ಕನ್ನಡ ಸಾಹಿತ್ಯ, ಕನ್ನಡತನ ಒಟ್ಟಾರೆ.
ತುಂಬ ಟಫ್ ಅನ್ಸಿದ್ದು ಯಾವುದಾದ್ರು ಒಂದು ಇದೆಯಾ ನಿಮಗೆ ಶೂಟಿಂಗ್ ಸೆಟ್ಟಲ್ಲಿ ಪುಟ್ಟಣ್ಣ ಅವ್ರ ಜೊತೆ?
ಅವ್ರದ್ದು ಎಲ್ಲ ಚಿತ್ರ ನಂಗೆ ಅವ್ರ ಶೂಟಿಂಗೇ ಟಫ್ ನನಗೆ.
ಸವಾಲು.
ಸವಾಲೇ.
ಹ್ಞೂ
ಯಾಕೆಂದರೆ ಅವ್ರು ನಮಗೆ ಒಂದು ಸಲ ನೋಡಿಕೊಂಡ್ರೆ ಅಥವಾ ಇದು ಸ್ಕ್ರಿಪ್ಟ್ ಕೊಡು, ಒಂದು ಡೈಲಾಗ್ ಕೊಟ್ಟರು ಅಂತ ಇಟ್ಕೊಳ್ಳಿ ಅವ್ರ ಅಸ್ಟೆಂಟ್ಗಳು, ನಾವೊಂದು ಅಂದಾಜು ರೆಡಿ ಮಾಡ್ಕೊತೀವಿ, ಕೊನೆಯದು ಯಾವುದೂ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಶಾರ್ಟಲ್ಲಿ ಅವ್ರು ಬೇರೆಯೇ ಹೇಳ್ಕೊಡ್ತಾರೆ, ಅದಕ್ಕೆ ಸಿದ್ಧವಾಗಿರಬೇಕು. ಜಿಸ್ಟ್ ಅದೇನೆ,
ಓಕೆ. ಬಟ್
ಅದು ಬೇರೆ ಥರ ಪಾಲಿಶ್ ಆಗಿರ್ತದೆ. ಆಮೇಲೆ ಈ ಶಾರ್ಟ್ ನಡೀತಾ ನಡೀತಾನೆ ಏನೋ ಬೇರೆ ಏನೋ ಶಬ್ದ ಹೇಳ್ತಾರೆ. ನಾನು ಹೇಳ್ತಾ ಹೋಗ್ತೀನಿ, ಅದು ಹೇಳ್ಕೊ, ನೀವು ಸೇರಿಸ್ಕೋಬೇಕು ಅಂತ ಹೇಳ್ತಾರೆ.
ಹ್ಞೂ
ಅಲ್ಲೇನೋ ಅವ್ರಿಗೆ ಮನ್ಸಿಗೆ ಗಣದನ್ನು ಹೇಳ್ತಾರೆ, ಇಲ್ಲೊಂದು ಗ್ಯಾಪ್ ಕೊಡು ಅಂತ ಹೇಳ್ತಾರೆ. ಆ ಗ್ಯಾಪ್ ಕೊಟ್ಟಾಗ ಅಲ್ಲಿ ಎಂಜಾಯ್ ಮಾಡ್ತಿರ್ತಾರೆ ಜನ, ಅದಕ್ಕೋಸ್ಕರ ಹೇಳ್ತೀನಿ ಅಂತೆಲ್ಲ ಹೇಳ್ತಾರೆ. ಅಷ್ಟು ಲೆಕ್ಕಾಚಾರ ಅವ್ರದ್ದು. ಅದು ಪ್ರತಿ ಶಾರ್ಟ್ಗಳು ಬದಲಾಗಬಹುದು.
ಹ್ಞೂ
ಆ ಥರ ಒಂದು ಸೈನ್ಸ್ ಅವ್ರದ್ದು. ಅಲ್ಲಿ ಎಲ್ಲಿ ಮ್ಯೂಸಿಕ್ ಕೊಡಬೇಕು, ಎಲ್ಲಿ ಗ್ಯಾಪ್ ಕೊಡಬೇಕು, ಆ ಭಾಷೆಯ ಅರ್ಥ ಏನು, ಅದರದ್ದು ಆ ಶಬ್ದದ ಅರ್ಥ ಏನು, ಅದು ಜನ ಹೇಗೆ ಎಂಜಾಯ್ ಮಾಡ್ತಾರೆ, ಅದೆಲ್ಲ ಲೆಕ್ಕಾಚಾರ ಹಾಕ್ಕೋತಾರೆ ಅವರು.
ಹ್ಞೂ
ಅದು ಅವ್ರಿಗೆ ಗೊತ್ತಾಗುತ್ತೆ, ಅದು ಇಂಚು ಇಂಚು ಗೊತ್ತಾಗುತ್ತೆ ಅವ್ರಿಗೆ. ಆಮೇಲೆ ನೀನು ಪಟ ಪಟ ಮಾತಾಡಬೇಕು ಅಂತಿಲ್ಲ, ಬರೀ ಇಷ್ಟೇ ತೆಗೆದ್ರೆ ಕಣ್ಣೇ ನಿನ್ನ ಕತೆ ಹೇಳುತ್ತೆ, ಅದಷ್ಟು ನೋಡ್ತಾ ಇರೋ ನೀನು ಸಾಕು. ಅಥವಾ ಕಣ್ಣು ಬದಲು ಇದ್ಯಾವುದೋ ಗುಟ್ಟ ತೋರಿಸ್ತಾರೆ, ಇದೇ ನಿನ್ನ ಕತೆ ಹೇಳುತ್ತೆ ಅದು. ಅದು ಪಕ್ಕದಲ್ಲಿ ಅದು ವಶಿಗಂಗಸ್ವಾಮಿ ಅಂತಾರೆ ಕ್ಯಾಮ್ರಾಮನ್ಗೆ, ಅದರದ್ದೇನೋ ಸಿಂಬಾಲಿಕ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಅನುಭವಿಸಿ ಅದು ಸಿಗುತ್ತೆ. ಅದೇ ಹೇಳಿದಾಗ ನೀವು ಹೇಳಿದ್ರೆ ರಿಸರ್ಚ್ ಮಾಡೋರಿಗೆ ಪುಟ್ಟಣ್ಣ ಒಂದು ಅಧ್ಯಾಯ ಅದೊಂದು ಇದು ಮಾಡ್ಬೋದು, ಅವ್ರದ್ದೊಂದು ಪೀಠನೇ ಮಾಡ್ಬೋದು, ಅಧ್ಯಯನ ಪೀಠ ಮಾಡ್ಬೋದು.
ಮಾಡ್ಬೋದು. ಹೌದು ಹೌದು ಹೌದು.
ಯಾಕೆಂದರೆ ಅವರಿಗೆ ಅವ್ರ ಅಣ್ಣ ದೊಡ್ಡ ಸಂಗೀತ ಸಂಸ್ಕೃತ ವಿದ್ವಾಂಸರು, ಕಣಗಲ್ ಪ್ರಭಾಕರ್ ಶಾಸ್ತ್ರಿ.
ಮಾಹಿತಿ. ಹ್ಞೂ ಶಾಸ್ತ್ರಿಗಳು
ಇವರು ಕಮ್ಮಿ ಅಲ್ಲ, ಭಾಷೆ ಬಗ್ಗೆ ಬಹಳ ಮಾತಾಡ್ತಾರೆ, ತುಂಬ ತಿಳುವಳಿಕೆ ಇದೆ. ಆಮೇಲೆ ಏನಾದರೂ ಶಬ್ದಗಳು ಅರ್ಥ ಆಗಲಿಲ್ಲ ಅಂದರೆ ಈ ನೇರವಾಗಿ ಯಾರಿಗೆ ಬೇಕಾದ್ರೂ ಫೋನ್ ಮಾಡ್ತಾರೆ. TN Sitaram ಅಂತ ಅಸೋಸಿಯೇಟ್ಗಳು ಇಟ್ಕೊಂಡಿದ್ರು, ಅವ್ರ ಜೊತೆಗೆ ಇದ್ದರು, ಚರ್ಚೆ ಮಾಡೋ ಅವ್ರ ಜೊತೆ ಜಗಳನೂ ಆಡ್ತಾಯಿದ್ರು.
ಇದ್ದರು ಇವಾಗ. ಹ್ಞೂ ಹ್ಞೂ
ಆಮೇಲೆ ತರಾಸು, MK Indira, ಆ ಥರದವರೆಲ್ಲ ಸಂಪರ್ಕ ಅವರಿಗೆ
ಹ್ಞೂ ಹಾಂ, ಅವ್ರಿಗೆ ನೇರವಾಗಿ ಫೋನ್ ಮಾಡಿಬಿಡ್ತಿದ್ರು.
ಮಾಡ್ಬಿಡೋರು. ಹಾಂ ಸ್ವಾಮಿ, ಇದರ ಅರ್ಥ ಒಂಚೂರು ಹೇಳಿ, ಇದು ಏನು ಬರೆದಿದ್ದೀರ ಅಂತ. ನಮಗೆ ಅದು ಅಮೃತಗಳಿಗೆ ಹೇಳೋದು ಅಷ್ಟೇ.
ಹ್ಞೂ
ದೊಡ್ಡೇರಿ ವೆಂಕಟಗಿರಿರಾವ್ ಅಂತ is doctor ಅವರು, cum wild life photographer, world famous ವ್ಯಕ್ತಿ ಅವರು.
ಹ್ಞೂ
ಅವರು ಬರೆದ ಕಾದಂಬರಿ ತೊಗೊಂಡಿದ್ರು. ಅದರಲ್ಲಿ ಈ ಪ್ಯಾರಾಗ್ರಾಫರ್ ಅರ್ಥ ಒಂಚೂರು ಹೇಳಿ ನನಗೆ ಅಂತ ಫೋನ್ ಮಾಡಿ ಕೇಳೋರು ಅವ್ರಿಗೆ.
ಹ್ಞೂ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನು ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ, ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.